ಹೂವು ಹೂವು ಹೂವು, 20 ರೂಪಾಯಿ ಮೊಳ, 20 ರೂಪಾಯಿ ಮೊಳ, 20 ರೂಪಾಯಿ ಮೊಳ. ರೋಸ್ ಹೂವು, ಮಲ್ಲಿಗೆ ಹೂವು, ಕಾಕಡ ಹೂವು. ಅಣ್ಣ, ಒಂದೇ ಒಂದು ರೋಸ್ ಹೂವು ತಗೊಳ್ಳೋಣ ಪ್ಲೀಸ್ ಕಣಣ್ಣ, ಪ್ಲೀಸ್. ಬೇಡ ಹೋಗಮ್ಮ. ಹೂವು ಹೂವು ಹೂವು, ಒಂದೇ ಒಂದು ಮೊಳ ನೋಡಕ್ಕ ಎಷ್ಟ್ ಚೆನ್ನಾಗಿದೆ ಮಲ್ಲಿಗೆ ಹೂವು, ತಗೊಳಕ್ಕ ಒಂದೇ ಒಂದು ಮೊಳ.
ಬೇಡಮ್ಮ. ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಾಗಲ್ವಾ? ಬೇಡ ಅಂದ್ರೆ ಅಷ್ಟೇ.
ಸರ್ ಸರ್, ಒಂದೇ ಒಂದು ಮೊಳ ಮಲ್ಲಿಗೆ ಹೂವು ತಗೊಳ್ಳಿ ಸರ್, ಪ್ಲೀಸ್ ಸರ್.
ನನಗೆ ಬೇಡ ಹೋಗಮ್ಮ, ಸುಮ್ಮನೆ ತಲೆ ಕೆಡಿಸ್ಬೇಡ, ಹೋಗ ಕಡೆ.
ಸರ್, ಹಾಗನ್ಬೇಡಿ ಸರ್, ನಾವು ಬಡವರು ಸರ್. ನನ್ನ ತಾಯಿಗೆ ಹುಷಾರಿಲ್ಲ ಸರ್, ನನಗೆ ಅಪ್ಪ ಇಲ್ಲ ಸರ್. ನಾನೇ ದುಡಿಬೇಕು. ನನ್ನ ತಾಯಿನ, ನನ್ನ ಶಾಲೆ ಖರ್ಚನ್ನ ನಾನೇ ನೋಡ್ಕೋಬೇಕು ಸರ್. ಪ್ಲೀಸ್ ಸರ್, ತಗೊಳ್ಳಿ ಸರ್.
ಒಂದ್ಸರಿ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ? ಮನೆಗೆ ಹೋದ್ರೆ ಹೆಂಡತಿ ಕಾಟ, ಆಫೀಸ್ಗೆ ಹೋದ್ರೆ ಬಾಸ್ ಕಾಟ, ಇಲ್ಲಿ ಬಂದು ನೆಮ್ಮದಿ ಕುತ್ಕೊಳ್ಳೋದ್ರೆ ನೀನೊಬ್ಳು ತಲೆ ತಿಂತಿದ್ಯಾ ನನಗೆ. ಬೇಡ ಅಂತ ಹೇಳಿದೆ ತಾನೆ, ಹೋಗ ಕಡೆ.
ಸರ್, ನಿಮ್ಗೊಂದು ವಿಷಯ ಹೇಳ, ಕೋಪ ಮಾಡ್ಕೋಬೇಡಿ ಸರ್. ನಾನು ಚಿಕ್ಕ ಹುಡುಗಿ, ನಿಮಗೆ ಬುದ್ಧಿ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ ಸರ್.
ಸರಿ, ಅದೇನು ಹೇಳು ಬೇಗ, ನನಗೆ ಟೈಮ್ ಇಲ್ಲ.
ಸರ್, ಹೆಣ್ಮಕ್ಳಿಗೆ ದೊಡ್ಡ ದೊಡ್ಡ ಆಸೆ ಇರಲ್ಲ ಸರ್. ನಿಮ್ಮನ್ನ ನಂಬ್ಕೊಂಡು ಅಪ್ಪ ಅಮ್ಮ ಹುಟ್ಟಿದ ಊರನ್ನ, ಸ್ನೇಹಿತರನ್ನ, ಸಂಬಂಧಗಳನ್ನ ಬಿಟ್ಟು ನಿಮ್ಮ ಹಿಂದೆ ಬಂದಿರ್ತಾರೆ ಅಂದರೆ ನೀವು ಫಸ್ಟ್ ಅವ್ರನ್ನ ಅರ್ಥ ಮಾಡ್ಕೋಬೇಕು ಸರ್. ನೀವು ಮನೆಗೆ ಹೋದಾಗ ನಿಮ್ಮ ಹೆಂಡತಿಗೆ ಆಫೀಸ್ ವಿಷಯ ಹೇಳಬೇಡಿ ಸರ್. ಹೋಗಬೇಕಾದ್ರೆ ಒಂದು ಹೂವನು, ಇಷ್ಟವಾದ ಸ್ವೀಟು ಏನಾದರೂ ಒಂದು ತೊಗೊಂಡು ಹೋಗಿ ಸರ್. ಆಗ ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ ಸರ್. ಈಗ ಈ ಹೂವು ತೊಗೊಂಡು ಹೋಗಿ ಸರ್. ನಿಮ್ಮ ಹೆಂಡತಿ ನಿಮ್ಮನ್ನ ನೋಡೋ ರೀತಿನೇ ಬೇರೆ ಇರುತ್ತೆ ಸರ್. ಇದು ಒಂದ್ಸಲಿ ಪ್ರಯತ್ನ ಮಾಡಿ ಸರ್, ತಗೊಳ್ಳಿ ಸರ್.
ಹೌದಮ್ಮ, ನೀನು ಹೇಳಿದ ಮಾತು ನಿಜ. ನನ್ನ ಹೆಂಡತಿಗೆ ಸ್ವೀಟು ಹೂವು ಅಂದರೆ ತುಂಬ ಇಷ್ಟ. ನನ್ನ ಆಫೀಸ್ ವಿಚಾರದಲ್ಲಿ ಅವಳ ಬಗ್ಗೆ ಗಮನನೇ ಹರಿಸಲಿಲ್ಲ. ಪ್ರತಿದಿನ ಜಗಳ ಮಾಡ್ತಾಯಿದ್ವಿ ಅಷ್ಟೆ.
ನೀನು ಇವತ್ತು ಹೇಳಿದ ಮೇಲೆ ನನ್ನ ತಪ್ಪಿನ ಅರಿವು ನನಗಾಯಿತು. ವಯಸ್ಸಲ್ಲಿ ಚಿಕ್ಕವಳಾದರೂ ಬುದ್ಧಿಯಲ್ಲಿ ನನ್ನ ಮೀರಿಸ್ಬಿಟ್ಟಿದ್ಯಾ. ಎಷ್ಟಮ್ಮ ಇದು?
20 ರೂಪಾಯಿ.
ಓಕೆ, ತಗೊಳಮ್ಮ. Thank you so much ಅಮ್ಮ. ಬಾಯ್.
ಬಾಯ್.
ಹಾಂ.